ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಪ್ಪು ಕಡಲೆಕಾಳು ಮತ್ತು ಚಪ್ಪರದ ಅವರೆಕಾಳು ಹಾಕಿ ಒಂದು ಸಬ್ಜಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಚಪ್ಪರದ ಅವರೆಕಾಳು ಅಂದರೆ ಹೀಗಿರುತ್ತೆ. ಇದನ್ನು ಬಿಡಿಸಿ ನಾನು ಅದರೊಳಗೆ ಇದು ಕಾಳನ್ನು ತೆಗೆದಿದ್ದೀನಿ. Welcome to Radhika K3 Vlogs. ಎಲ್ಲರೂ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಚಪ್ಪರದ ಅವರೆಕಾಳನ್ನು ಹೀಗೆ ಬಿಡಿಸಿದರೆ ಅವರೆ ಕೋಡನ್ನು ಹೀಗೆ ಕಾಳಿರುತ್ತೆ. ಅದನ್ನು ನಾನು ಕಪ್ಪು ಕಡಲೆಕಾಳನ್ನು ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ, ಅದರ ಜೊತೆ ಹಾಕಿ ಇದನ್ನು ಬೇಯಿಸ್ತಾ ಇದ್ದೀನಿ. ಚಪ್ಪರದ ಅವರೆಕಾಳು ಹಸಿ ಇರೋದ್ರಿಂದ ಅದನ್ನು ನೆನೆಸಿಡ್ಬೇಕಂತಿಲ್ಲ. ಕಪ್ಪು ಕಡಲೆಕಾಳನ್ನು ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ಅದು ಎರಡನ್ನು ನಾನು ಕುಕ್ಕರಲ್ಲಿ ಹಾಕಿ ಸಾಧಾರಣ ಒಂದು ಕಪ್ಪಷ್ಟು ಕಪ್ಪು ಕಡಲೆನ ನೆನೆಸಿಟ್ಟಿದ್ದೆ, ಮತ್ತೊಂದು ಅರ್ಧ ಕಪ್ಪಷ್ಟು ಚಪ್ಪರದ ಅವರೆಕಾಳಿತ್ತು. ಅದು ಎರಡನ್ನು ಹಾಕಿ ನಾನು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಒಂದು 3-4 ವಿಷಲ್ ಬರುವವರೆಗೆ ಬೇಯಿಸಿದರೆ ಸಾಕು, ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಮತ್ತೊಂದು ನಾನು ಒಂದು ಸಣ್ಣ ಒಂದು ಕಡಾಯಿ ತೊಗೊಂಡು ಅದರಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಇಷ್ಟನ್ನು ಹಾಕಿ ಅದನ್ನು ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅದು ತುಂಬ ರೋಸ್ಟ್ ಆಗ್ತಾ ಆಗ್ತಾ ಒಳ್ಳೆಯ ಒಂದು ಅರೋಮ ಸ್ಮೆಲ್ ಬರುತ್ತೆ, ಪರಿಮಳ ಆಗ ಗೊತ್ತಾಗುತ್ತೆ ನಿಮಗೆ. ಮತ್ತು ಅದು ನೋಡಿ ಹೀಗೆ ಸ್ವಲ್ಪ ಲೈಟ್ ಬ್ರೌನ್ ಕಲರಾಗಿ ಆಗುತ್ತೆ, ಬೇಗ ಹುರಿದ್ಬಿಡುತ್ತೆ ಅದು. ನೆನ್ಪಿಟ್ಕೊಳ್ಳಿ, ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ಮತ್ತು ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೀಗೆ ಹುರಿದ್ರೆ ಆಯಿತು. ಇಷ್ಟರಲ್ಲಿ ನೀವು ಗ್ಯಾಸ್ ಬಂದ್ ಮಾಡಿಬಿಡಿ, ಯಾಕಂದರೆ ಅದು ತವಾನೇ ತುಂಬ ಬಿಸಿ ಇರುತ್ತೆ, ಅದರಲ್ಲೇ ಅದಷ್ಟು ರೋಸ್ಟ್ ಆಗಿಬಿಡುತ್ತೆ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದನ್ನು ಸ್ವಲ್ಪ ಕೋಲ್ಡ್ ಆಗೋಕ್ಕೆ, ತಣ್ಣಾಗೋಕ್ಕೆ ಬಿಡಿ. ಮತ್ತು ನೋಡಿ, ಇದು ತಣ್ಣಾಗೋ ಮೊದಲೇ ಇದು ಬಿಸಿರುವಾಗಲೇ ಸ್ವಲ್ಪ ಅದಕ್ಕೆ ಹಿಂಗೆ ಪೌಡ್ರ್ ಹಾಕಬೇಕು. ಅದನ್ನು ಹಾಕ್ತಾಯಿದ್ದೀನಿ. ಹಿಂಗನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಈ ಮಸಾಲೆ ಪದಾರ್ಥ ನಾವೇನು ರೋಸ್ಟ್ ಮಾಡಿದ್ದೀವಲ್ಲ ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಿ. ಬಿಸಿ ಇರುವಾಗಲೇ ಮಿಕ್ಸಿಯಲ್ಲಿ ಹಾಕಬಾರ್ದು, ಮಿಕ್ಸಿ ತುಂಬ ತುಂಬ ಬಿಸಿಯಾಗಿಬಿಡುತ್ತೆ. ಹಾಗಾಗಿ ಇವಾಗ ಇದು ಬೇಗ ತಣ್ಣ ಆಗುತ್ತೆ ಸ್ವಲ್ಪ ಹೊತ್ತಿಗೆ, ಸ್ವಲ್ಪ ಅಲ್ವಾ. ಹಾಗಾಗಿ ನಾನು ಇದನ್ನು ನೋಡಿ ಹೀಗೆ ಹುರಿದಿದ್ದೀನಿ. ಘಮ ಅಂತ ಪರಿಮಳ ಬರ್ತಾ ಉಂಟು. ಅದು ಮಸಾಲೆ ಪದಾರ್ಥ ಎಲ್ಲ ಹುರಿಯುವಾಗ ಹಾಗೆ ಅಲ್ವಾ, ತುಂಬ ಚೆನ್ನಾಗಿ ಪರಿಮಳ ಬರುತ್ತಲ್ಲ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೋಡಿ, ಈಗ ಇದನ್ನು ನಾನು ಸಣ್ಣ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹುರಿದ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ಅದನ್ನು ಈಗ ನಾನು ಪೌಡ್ರ್ ಮಾಡಿ, ತುಂಬ ನುಣ್ಣಗಲ್ಲ, ಸ್ವಲ್ಪ ತರಿಯಾಗಿರಬೇಕು, ಹಾಗೆ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನಾನು ಪೌಡ್ರ್ ಮಾಡಿಕೊಂಡೆ. ಏನು ಘಮ ಪರಿಮಳ ಬರ್ತಾ ಉಂಟು ಗೊತ್ತುಂಟು ಅದು. ಇದು ಮಸಾಲೆ ಗ್ರೈಂಡ್ ಆದ ಕೂಡಲೇ.
ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು ಈಗಲೇ. ಮತ್ತು ಈಗ ಇದನ್ನು ನೋಡಿ, ನಾನು ಹೀಗೆ ಸ್ವಲ್ಪ ಕೋಸ್ಲಿ ಸ್ವಲ್ಪ ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರ ಅಥವಾ ಕಡಾಯನ್ನು ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೇನೆ. ನೀವು ಎಣ್ಣೆ, ತುಪ್ಪ ಯಾವ ಎಣ್ಣೆನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಆಲಿವ್ ಆಯಿಲ್ ಯೂಸ್ ಮಾಡ್ತಾಯಿದ್ದೇನೆ. ಅದಕ್ಕೆ ನಾನೊಂದು ಹಾಫ್ ಟೀ ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ ಪಟ ಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಒಂದು 8-10 ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಹೀಗೆ ಹುರಿತಲ್ಲ, ಹುರಿದಾದ್ಮೇಲೆ ನಾವು ಏನು ಅದನ್ನು ಜಾರಲ್ಲಿ ಮಸಾಲೆ ಪದಾರ್ಥನ ಸ್ವಲ್ಪ ತರಿತರಿಯಾಗಿ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಆ ಒಗ್ಗರಣೆಗೆ ಹಾಕಿ, ಮತ್ತು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಕೂಡ ಹಾಕ್ಕೊಳ್ಬೇಕು. ಅರಿಶಿಣದ ಪುಡಿನೂ ಹಾಕ್ಕೊಂಡು ಅದನ್ನು ಒಂದು 2 ನಿಮಿಷ ಸಣ್ಣ ಉರಿಯಲ್ಲಿ ಹೀಗೆ ಒಂದು ಸ್ವಲ್ಪ ಹುರ್ಕೊಳ್ಳಿ ಅಷ್ಟೇ. ಆಲ್ರೆಡಿ ನಾವು ಅದನ್ನು ರೋಸ್ಟ್ ಮಾಡಿ ಗ್ರೈಂಡ್ ಪೌಡ್ರ್ ಮಾಡಿರ್ತೀವಲ್ಲ, ಹಾಗಾಗಿ ಹಸಿ ವಾಸನೆ ಏನೂ ಇರುವುದಿಲ್ಲ. ಅದಕ್ಕೆ ನಾನು ಅರಿಶಿಣದ ಪುಡಿನೂ ಹಾಕ್ಕೊಂಡು ಒಂದು ಚೂರು ಹೀಗೆ ಮಿಕ್ಸ್ ಮಾಡಿ, ಈಗ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಕಪ್ಪು ಕಡಲೆಕಾಳು ಮತ್ತು ಚಪ್ಪರದ ಅವರೆ ಕೋಡನ್ನು ಬಿಡಿಸಿ ಅದರಿಂದ ಕಾಳು ತೆಗೆದಿರ್ತೀವಲ್ಲ, ಅದು ಒಂದು ವೇಳೆ ಎಳತಾಗಿದ್ದರೆ ಹೀಗೆ ಹಾಕ್ಬೋದು, ಬೀನ್ಸಾಗಿ ಹೆಚ್ಚಿ ಹಾಕ್ಬೋದು. ಇದು ಚಪ್ಪರದ ಅವರೆಕಾಳು ನಮ್ಮಲ್ಲಿ ತಂದೆ ತುಂಬ ಬೆಳೆದಿತ್ತು, ಅದರಲ್ಲಿ ಚೆನ್ನಾಗಿ ದೊಡ್ಡ ದೊಡ್ಡ ಕಾಳುಗಳಿದ್ವು. ಹಾಗಾಗಿ ನಾನು ಅದರ ಕಾಳನ್ನು ತೆಗೆದು ಹೀಗೆ ಮಿಕ್ಸ್ ಪಲ್ಸಸ್ ಹಾಕಿ ಕಪ್ಪು ಕಡಲೆ ಒಟ್ಟಿಗೆ ಹಾಕಿ ಅದನ್ನು ಬೇಯಿಸಿ ನಾನು ಹೀಗೆ ಮಾಡ್ತಾಯಿದ್ದೀನಿ. ಈಗ ಅದನ್ನೆಲ್ಲ ಕುಕ್ಕರಿಂದ ಒಂದು ಈ ಪಾತ್ರಕ್ಕೆ ನಾವು ಮಸಾಲೆಯನ್ನು ಹಾಕಿದ್ವಲ್ಲ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ನೀರು ಹಾಕಬೇಡಿ, ಅದು ಬೇಯಿಸಲಿಕ್ಕೆ ನೀರು ಹಾಕಿದ್ದು ಅದು ಎಷ್ಟು ಉಳಿದಿರುತ್ತೆ ನೋಡಿ, ಅಷ್ಟೇ ನೀರು ಹಾಕಿದರೆ ಸಾಕು. ಕುಕ್ಕರಲ್ಲಿದ್ದ ನೀರಷ್ಟೇ ಸಾಕು. ಇದೀಗ ನೋಡುವಾಗ ತೆಳು ಕಾಣ್ತದೆ, ಅದು ಮಸಾಲೆ ಎಲ್ಲ ಸೇರಿ ಕುದಿ ಬರುವಾಗ ಚೆನ್ನಾಗಿ ದಪ್ಪ ಆಗುತ್ತೆ. ಇದೊಂದು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ಅನ್ನ ಸಾಂಬಾರು ಅಥವಾ ಚಪಾತಿ ರೊಟ್ಟಿ ಒಟ್ಟಿಗೂ ಯೂಸ್ ಮಾಡ್ಬೋದು. ಹಾಗಾಗಿ ಇದರ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಿದ್ರೆ ಚೆನ್ನಾಗಿತ್ತು ನೋಡಿ. ಈಗ ತಿಕ್ಕಾಯಿತು, ಒಂದು 5 ನಿಮಿಷ ಹೀಗೆ ಚೆನ್ನಾಗಿ ಕುದಿ ಬಂತು. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಖಂಡಿತ ಮಾಡಿ ನೋಡಿ ತಪ್ಪದೆ. ಇದೀಗ ನೋಡಿ ಹೀಗೆ ಎಷ್ಟು ದಪ್ಪ ಆಯಿತು ನೋಡಿ. ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡು ಘಮ ಅಂತ ಪರಿಮಳ ಬರ್ತಾ ಉಂಟು. ಒಂದು 5 ನಿಮಿಷ ಆದಮೇಲೆ 5 ನಿಮಿಷ ಅದನ್ನು ಕುದಿ ಬರಿಸಿದರೆ ಸಾಕು. ಈಗ ಕುದಿ ಬಂತು. ಒಂದು 5 ನಿಮಿಷ ಆದಮೇಲೆ ಅದನ್ನು ತೆಗೆದು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಸರ್ವಿಂಗ್ ಬೌಲಲ್ಲಿ ಹಾಕಿ, ಆಮೇಲೆ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹೀಗೆ ಗಾರ್ನಿಷ್ ಮಾಡಿ ರೆಡಿಯಾಗಿದೆ. ಘಮ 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 ಪರಿಮಳ. ನೀವು ಅನ್ನದ ಜೊತೆ, ಸಾಂಬಾರು ಜೊತೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ಚಪಾತಿ ರೊಟ್ಟಿ ಜೊತೆ ತಿನ್ಬೋದು, ಯಾವುದ್ರ ಜೊತೆಯೂ ತಿನ್ಬೋದು. ತುಂಬ ಚೆನ್ನಾಗಿದೆ. ನಾನು ಹೋದೆ ಊಟಕ್ಕೆ.